ಇವತ್ತು ಯಜಮಾನರು ಮಾರುಕಟ್ಟೆಯಿಂದ 1 ಕೆಜಿ ಬೂತಾಯಿ ಮೀನನ್ನು ತಕೊಂಡು ಬಂದಿದ್ದಾರೆ. 1 ಕೆಜಿ ಬೂತಾಯಿ ಮೀನಿಗೆ ಈಗ 160 ರೂಪಾಯಿ. ಅಂದರೆ ಮಾರುಕಟ್ಟೆಯಲ್ಲಿ ಅತೀ ಕಡಿಮೆಗೆ ಸಿಗುವುದಂದರೆ ಈ ಬೂತಾಯಿ ಮೀನೇ. ಬಂಗುಡೆಗೆ ಕೂಡ ತುಂಬ ರೇಟ್ ಉಂಟು ತಿನ್ನೋದಾದರೆ. ಹಾಗೆ 1 ಕೆಜಿ ಇವರು ಇಲ್ಲೇ ಕಟ್ಟಿಂಗ್ ಮಾಡಿ ಎಲ್ಲ ಮನೆಗೆ ತಕೊಂಡು ಬಂದಿದ್ದಾರೆ. ವಿಷಯ ಏನಂದರೆ, ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಬೂತಾಯಿ ಮೀನು ತಿನ್ನೋದಿಲ್ಲ. ಅಂದರೆ ಅದರಲ್ಲಿ ಮುಳ್ಳು ಜಾಸ್ತಿ ಇರ್ತದೆ, ಹಾಗಾಗಿ ಅದನ್ನು ತಿನ್ನಲಿಕ್ಕೆ ಹೆದರ್ತಾರೆ ಅವರು. ಅಂದರೆ ಮಕ್ಕಳೆಲ್ಲ ಇದ್ದಾರಲ್ಲ, ಹಾಗೆ ಬೂತಾಯಿ ಮೀನು ನಾವು ಜಾಸ್ತಿಯಾಗಿ ಅವಾಯ್ಡ್ ಮಾಡೋದು. ಬಟ್ ನನಗಂತೂ ತುಂಬ ಇಷ್ಟ ಬೂತಾಯಿ ಮೀನು, ಹೆಲ್ತಿಗೆ ತುಂಬ ಒಳ್ಳೆಯದು ಬೇರೆ ಮೀನಿಗೆ ಕಂಪೇರ್ ಮಾಡಿದರೆ. ಹಾಗೆ ನಾನಂತೂ ತುಂಬ ಇಷ್ಟಪಟ್ಟು ತಿಂತೇನೆ. ನನಗೆ ಇದರ ಪುಳಿ ಮುಂಚೆ ಆಗಲಿ, ಇದರ ಫ್ರೈ ಆಗಲಿ, ಏನು ಮಾಡಿದರೂ ನಾನು ಇದನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೇನೆ. ಈಗ ಬೂತಾಯಿ ಮೀನನ್ನು ಮನೆಗೆ ತಂದು ಈಗ ನಾನು ಚೆಂದ ಮಾಡಿ ಕ್ಲೀನ್ ಮಾಡ್ತಾ ಇದ್ದೇನೆ. ನಾನೇನು ಮಾಡ್ತಾ ಇದ್ದೇನೆ ಅಂದರೆ, ನಾರ್ಮಲಾಗಿ ಫ್ರೈ ಮಾಡಿದರೆ ಯಾರು ತಿನ್ನೋದಿಲ್ಲ, ಅದಕ್ಕೋಸ್ಕರ ಡೀಪ್ ಫ್ರೈ ಮಾಡಿ ರವೆ ಫ್ರೈ ಮಾಡ್ತೇನೆ. ಅಂದರೆ ಆ ರೀತಿ ಮಾಡಿದರೆ ಮೀನು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಆ ಕ್ರಿಸ್ಪಿ ಆಗುವಾಗ ಆ ಮುಳ್ಳಿದ್ದದ್ದು ಗೊತ್ತಾಗೋದಿಲ್ಲ, ಮುಳ್ಳು ಕೂಡ ಕ್ರಿಸ್ಪಿಯಾಗಿ ಆ ಮುಳ್ಳು ಕೂಡ ತಿನ್ನುವಾಗೆ ಆಗ್ತದೆ. ನೀವು ಬೇಕಿದ್ರೆ ನೋಡಿ. ಹಾಗೆ ಈಗ ನಾನು ಮಸಾಲೆನ ರೆಡಿ ಮಾಡ್ತಾ ಇದ್ದೇನೆ. Fish fry masala, MR fish fry masala ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ಹುಣಸೆ ಹುಳಿಯ ರಸ ಹಾಕಿದ್ದೇನೆ. ಇದಕ್ಕೆ ಉಪ್ಪೆಲ್ಲ ಹಾಕಲಿಕ್ಕಿಲ್ಲ, ಇಷ್ಟೇ ಹಾಕಲಿಕ್ಕೆ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿಯ ರಸದಲ್ಲೇ ಇದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ, ಎಕ್ಸ್ಟ್ರಾ ನೀರು ಹಾಕ್ತಾ ಇಲ್ಲ. ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಫ್ರೀಝರಲ್ಲಿ ಇಟ್ಟು ಮತ್ತೆ ಇದನ್ನು ಕೋಟಿಂಗ್ ಮಾಡಿದರೆ ಆಯಿತು ರವದಲ್ಲಿ. ಹಾಗೆ ಈಗ ಇದನ್ನು ನೀಟಾಗಿ ನಾನು ಕೋಟಿಂಗ್ ಮಾಡ್ತಾ ಇದ್ದೇನೆ. ತುಂಬ ಜಾಸ್ತಿ ಕೋಟಿಂಗ್ ಆಗಬೇಕಂತೇನಿಲ್ಲ, ಲೈಟಾಗಿ ಕೋಟಿಂಗ್ ಆದರೆ ಸಾಕು. ಯಾಕಂದರೆ ಮತ್ತೆ ನಮಗೆ ಮೇಲಿಂದ ರವೆ ಹಾಕ್ಲಿಕ್ಕೆ ಉಂಟಲ್ಲ, ಹಾಗಾಗಿ ನೋಡಿ ಇದು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಈಗ ಇಲ್ಲಿ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಕಡಾಯಿಯನ್ನು ಇಡ್ತಾ ಇದ್ದೇನೆ. ಕಡಾಯಿಗೆ ಎಣ್ಣೆಯನ್ನು ಹಾಕುವ, ನಾನು ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದೇನೆ. ಇದು ಸ್ಮೋಕ್ಲೆಸ್ ಒಲೆ. ಇದರ ಬಗ್ಗೆ ನಾನು ಮತ್ತೊಮ್ಮೆ ವಿಡಿಯೋ ನಾಳೆ ಹಾಕ್ತೇನೆ, ಸುಮಾರು ಜನ ಕೇಳ್ತಾ ಇದ್ದರು, ಅದಕ್ಕೋಸ್ಕರ ಇನ್ನೊಮ್ಮೆ ನಾನು ಇದರ ಬಗ್ಗೆ ವಿಡಿಯೋನ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆಯನ್ನು ಹಾಕಿದ್ದೇನೆ. ಈಗ ಸ್ವಲ್ಪ ರವೆಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ. ನೀವು ಬೇಕಿದ್ರೆ ಖಾರದ ಪುಡಿ ಎಲ್ಲ ಹಾಕ್ಬೋದು, ಮಸಾಲ ಕೂಡ ಹಾಕ್ಬೋದು. ನಾನು ಉಪ್ಪು ಮಾತ್ರ ಹಾಕಿದ್ದೇನೆ. ಮ್ಯಾರಿನೇಟ್ ಮಾಡಿರುವಂಥ ಮೀನನ್ನು ರವದಲ್ಲಿ ಚೆಂದ ಮಾಡಿ ಕೋಟ್ ಮಾಡಿದರೆ ಆಯಿತು. ಈ ಥರ ಕೋಟ್ ಮಾಡಿ ತಕ್ಷಣಕ್ಕೆ ನಾವು ಇದನ್ನು ಫ್ರೈ ಮಾಡಬೇಕು. ಕೋಟ್ ಮಾಡಿ ಇಡಲಿಕ್ಕಿಲ್ಲ, ರವವನ್ನು ಕೋಟ್ ಮಾಡಿ ಫ್ರೈ ಮಾಡುವುದೇ. ನಾನೊಂದು 5-6 ಮೀನನ್ನು ಒಟ್ಟಿಗೆ ಫ್ರೈ ಮಾಡ್ತಾ ಇದ್ದೇನೆ, ಡೀಪ್ ಫ್ರೈ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಶಾಲೋ ಫ್ರೈ ಮಾಡ್ಬೋದು, ಬಟ್ ನಾನು ಇವತ್ತು ಯಾರು ಮನೆಯಲ್ಲಿ ತಿನ್ನೋದಿಲ್ಲಲ್ಲ, ಹಾಗಾಗಿ ಡೀಪ್ ಫ್ರೈ ಮಾಡಿಯೇ ನಾನಿವತ್ತು ಅವರಿಗೆ ಕೊಡ್ತಾ ಇದ್ದೇನೆ. ಎಲ್ಲರೂ ತಿನ್ನಬೇಕಲ್ಲ ಮಧ್ಯಾಹ್ನದ ಊಟಕ್ಕೆ, ಹಾಗಾಗಿ ನೋಡಿ ಈಗ ಇದನ್ನು ಡೀಪ್ ಫ್ರೈ ಮಾಡ್ತಾ ಇದ್ದೇನೆ. ಒಂದೊಂದಾಗಿ ನೀಟಾಗಿ ಇದನ್ನು ಫ್ರೈ ಮಾಡಿದರೆ ಆಯಿತು. ತುಂಬ ಜಾಸ್ತಿ ಒಂದೇ ಸತಿ ಹಾಕಬೇಡಿ, ಅಂದರೆ ಕೋಟಿಂಗ್ ಸರಿಯಾಗಿ ನಿಲ್ಲುವುದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಒಂದು 2-3 ಬ್ಯಾಚಲ್ಲಿ ಇದನ್ನು ಫ್ರೈ ಮಾಡಿದರೆ ಆಯಿತು. ಬೇಗ ಫ್ರೈ ಆಗುತ್ತೆ, 5 ನಿಮಿಷದಲ್ಲಿ ಇದು ಫ್ರೈ ಆಗಿ ರೆಡಿ ಆಗುತ್ತೆ. ನೋಡಿ ಇದು ಫ್ರೈ ಆಗಿದೆ, ಕೋಟಿಂಗ್ ಕೂಡ ಎಷ್ಟು ಚೆನ್ನಾಗಿ ನಿಂತಿದೆ ನೋಡಿ. ಈ ಥರ ಫ್ರೈ ಮಾಡಿದರೆ ಕೋಟಿಂಗ್ ಏನಾಗೋದಿಲ್ಲ. ಅದೇ ಫ್ರೈ ಮಾಡುವಾಗ ಎಣ್ಣೆ ಬಿಸಿಯಾಗಿರಬೇಕು. ನಂತರ ಎಣ್ಣೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಆಯಿತು. ನೀವು ಸ್ಟೌವಲ್ಲಿ ಫ್ರೈ ಮಾಡೋದಾದರೆ ನೋಡಿ ಸೂಪರ್ ಆಗಿರುವಂಥ ಬೂತಾಯಿ ರವೆ ಫ್ರೈ ರೆಡಿಯಾಗಿದೆ.